adrushta darpana ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನ್ ಪ್ರಗತಿ. ಅದೃಷ್ಟ ಅಂದ್ರೆ ಏನು, ಅದನ್ನ ಹೇಗೆ ಪಡೆದುಕೊಳ್ಳಬಹುದು ಅನ್ನೋದನ್ನ ತಿಳಿಸಿಕೊಡಲು ಅಂತಾರಾಷ್ಟ್ರೀಯ ಖ್ಯಾತಿಯ ಮುದ್ರಾ ಹಾಗೂ ಯೋಗ ತಜ್ಞರು, ಜ್ಯೋತಿಷಿಗಳು, ಸಾಹಿತಿಗಳು, ನಂಜನಗೂಡು ಹಾಗೂ ಚಾಮುಂಡಿ ಬೆಟ್ಟದ ಶಿವಾರ್ಚಕರು, ಶ್ರೀ ಮಹಾಯೋಗ ಶಕ್ತಿಪೀಠ ಟ್ರಸ್ಟ್ ಅಧ್ಯಕ್ಷರಾದ ಹಾಗೆ 40,000ಕ್ಕೂ ಹೆಚ್ಚು ಜನರಿಗೆ ಯೋಗವನ್ನ ಹೇಳಿಕೊಟ್ಟಿರುವಂತಹ Bhagavan Sri vinayyogi Guruji ಅವರು ಇವತ್ತು ನಮ್ ಜೊತೆ ಇದ್ದಾರೆ. ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಗುರೂಜಿ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ. ಓಂ ಮಹಾದೇವೇ ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಐಶ್ವರ್ಯ ಲಕ್ಷ್ಮಿ ಪ್ರಚೋದಯಾತ್. ಅಡುಗೆ ಮನೆ ಹೆಣ್ಣು ಮಕ್ಳಿಗಂತೂ ಅಡುಗೆ ಮನೆನೇ ದೇವಸ್ಥಾನ ಇದ್ದಂಗೆ ಅಲ್ವಾ? ಅದಕ್ಕೋಸ್ಕರ ಅಡುಗೆ ಮನೆಯಲ್ಲಿ ಯಾವ ಯಾವ ವಸ್ತುಗಳನ್ನ ಇಡಬಾರದು, ಯಾವ ವಸ್ತುಗಳನ್ನ ಇಟ್ಟರೆ ನೆಗೆಟಿವ್ ಎನರ್ಜಿ ಫಾರ್ಮ್ ಆಗುತ್ತೆ ಅಂತ ನಾನು ಹೇಳ್ತೀನಿ. ಅಡುಗೆ ಮನೆಯಲ್ಲಿ ಮೇಯ್ನ್ ಆಗಿ ಯಾವ ವಸ್ತು ಇಡಬಾರದು ಅಂತ ಅಂದ್ರೆ ಈ ಔಷಧಿಗಳನ್ನ ಯಾವುದೇ ಕಾರಣಕ್ಕೂ ಇಡಬಾರದು. ಕೆಲವರು ಏನ್ ಮಾಡ್ತಾರೆ, ಔಷಧಿ ಡಬ್ಬನ ತಗೊಂಡೋಗಿ ಅಡುಗೆ ಮನೇಲಿ ಇಟ್ಬಿಡ್ತಾರೆ. ಅದೇ ಒಂದು ದೊಡ್ಡ ತಪ್ಪು. That is a negative energy. ಅಪ್ಪಿ ತಪ್ಪಿ ಆ ಒಂದು ಔಷಧಿ ಏನೇನೋ ಪುಡಿ ಮಡಗಿರ್ತೀರ ಅಥವಾ ಇನ್ನೇನೋ ಒಂದು, ಕೆಲವರು ಅಲೋಪತಿ, ಆಯುರ್ವೇದ ಇಂತರ ಸುಮಾರು ರೀತಿಯಾದಂತ ಒಂದು ತಗೋತಾ ಇರ್ತಾರೆ. ಅದೇ ಅಕಸ್ಮಾತ್ ಆಹಾರಕ್ಕೆ ಮಿಕ್ಸ್ ಆಯ್ತು ಅಂತಂದ್ರೆ ಮನೇಲಿರೋರಿಗೆಲ್ಲ ತೊಂದರೆ ಆಗ್ತಾ ಹೋಗುತ್ತೆ. ಒಂದು ಸೈಂಟಿಫಿಕ್ ಆಗಿ, ಇನ್ನೊಂದು ವಾಸ್ತು ಪ್ರಕಾರ ಅದನ್ನ ಯಾವುದೇ ಕಾರಣಕ್ಕೂ ಅಡುಗೆ ಮನೆಯಲ್ಲಿ ಔಷಧಿಗಳನ್ನ ಇಡಬಾರದು. ಯಾಕಂದ್ರೆ ನಾನು ಆಗ್ಲೇ ಹೇಳಿದೆ, ಅಡುಗೆ ಮನೆ ಅಂತಂದ್ರೆ ಹೆಣ್ಣು ಮಕ್ಕಳಿಗೆ ದೇವಸ್ಥಾನ. ಈ ಔಷಧಿ ಅಂತಂದ್ರೆ ಅದು ಅಮೃತಕ್ಕೆ ಸಮಾನ ಆಗಿರ್ಬೋದು, ಆದ್ರೆ ಅದರಲ್ಲಿ ನೆಗೆಟಿವ್ ಎನರ್ಜಿನೂ ಕೂಡ ಇರುತ್ತೆ ಅಡುಗೆ ಮನೇಲಿ ಇಟ್ಟರೆ ಮಾತ್ರ. ಅದಕ್ಕೋಸ್ಕರ ಆ ಒಂದು ನೆಗೆಟಿವ್ ಎನರ್ಜಿ ಫಾರ್ಮ್ ಆಗ್ಬಾರ್ದು ಅಂತಂದ್ರೆ ನಾವು ತಿನ್ನುವಂತ ಆಹಾರವೇ ಔಷಧಿ ಆಗ್ಬೇಕು, ಔಷಧಿಗಳೇ ಆಹಾರ ಆಗ್ಬಾರ್ದು. ಅದಕ್ಕೋಸ್ಕರ ನಾವು ಅಡುಗೆ ಮನೆಯಲ್ಲಿ ಯಾವುದೇ ರೀತಿಯಾದಂತ ಒಂದು ಮಾತ್ರೆಗಳನ್ನ ಇಡಬಾರ್ದು. ಅಕಸ್ಮಾತ್ ಮಾತ್ರೆಗಳು ಇಟ್ಟರೆ ಏನಾಗುತ್ತೆ ಅಂತಂದ್ರೆ ಮನೆಯಲ್ಲೇ ಇರೋರ್ಗೆಲ್ಲ ರೋಗ ರುಜಿನಗಳು ಮತ್ತೆ ಅನಾರೋಗ್ಯದ ಒಂದು ಸಮಸ್ಯೆ ಕಾಡ್ತಾ ಬರುತ್ತೆ. ಅದಕ್ಕೋಸ್ಕರ ಯಾವುದೇ ಕಾರಣಕ್ಕೂ ಅಡುಗೆ ಮನೆಯಲ್ಲಿ ಔಷಧಿಗಳನ್ನ ಇಡಬಾರದು. ನೆನ್ನೆ ಅನೇಕ ಜನ ಕೇಳ್ತಾ ಇದ್ರು, ಗುರುಗಳೇ ಈ ಒಂದು ಕಳಸದ ಒಂದು ನೀರನ್ನ ನಾವು ಎಲ್ಲಿಂದ, ಸಮುದ್ರದ ನೀರು ಎಲ್ಲಿಂದ ತಗೊಂಡ್ ಬರಕ್ಕಾಗುತ್ತೆ ಅಂತ ಸುಮಾರು ಜನ ಫೋನ್ ಮಾಡಿ ಕೇಳಿದ್ರು. ಅದಕ್ಕೆ ನೋಡಿ, ಲಕ್ಷ್ಮಿ ಅಷ್ಟು ಸುಲಭವಾಗಿ ಒಲ್ಲೆಲ್ಲ. ನಮ್ಗೆ ಲಕ್ಷ್ಮಿ ಬೇಕೇ ಬೇಕು ಅಂತಂದ್ರೆ ಸಮುದ್ರದಲ್ಲ, ಇನ್ನ ಯಾವ್ದು 7 ಸಮುದ್ರ ದಾಟಾದ್ರೂ ಕೂಡ ಆ ಒಂದು ನೀರನ್ನು ನಾವು ತಗೊಂಡ್ ಬಂದು ಪೂಜೆ ಮಾಡ್ಲೇಬೇಕಾಗತ್ತೆ. ನೋಡಿ, ಇದಕ್ಕೊಂದು ಒಳ್ಳೆ ಉದಾಹರಣೆ ಅಂತಂದ್ರೆ ಒಬ್ರು ನಮ್ಮ ಸುಬ್ರಹ್ಮಣ್ಯ ಶಾಸ್ತ್ರಿಗಳು ಅಂತ ಇದ್ದಾರೆ. ಅವರು ಕೂಡ ಪೂಜೆ ಪುನಸ್ಕಾರಗಳನ್ನ ಮಾಡ್ತಾ ಇದ್ರು.
ಗುರುಗಳೇ, ನಿಮ್ ಟಿವಿಲಿ ನೋಡಿದೆ ನಾನು ಕಾರ್ಯಕ್ರಮನ. ನಾವು ಯಾವುದೇ ಕಾರಣಕ್ಕೂ ಈ ಒಂದು ಕಳಸದಲ್ಲಿ ಯಾವುದು ಸಮುದ್ರದ ನೀರನ್ನ ಹಾಕೋದಿಲ್ವಲ್ಲ, ಅದು ಏನು ಒಳ್ಳೇದಾಗುತ್ತಾ ಅಂತ. ಖಂಡಿತ ಒಳ್ಳೇದಾಗುತ್ತೆ. ಯಾಕಂದ್ರೆ ನಾನು ಇಲ್ಲಿ ಹೇಳುವಂಥದ್ದು ಎಲ್ಲವೂ ಕೂಡ ಯಾವುದೋ ಒಂದು ಕತೆ ಪುರಾಣಗಳಾಗ್ಲಿ ಕ್ರಿಯೇಟಿವ್ ಆಗಿರೋಂಥದ್ದು ಯಾವುದೂ ಇಲ್ಲ. ಎಲ್ಲವೂ ಕೂಡ ಶಾಸ್ತ್ರಗಳಿಂದ ಆಧಾರ ಆಗಿರುವಂಥದ್ದು, ಗ್ರಂಥಗಳಲ್ಲಿ ಲಿಖಿತ ಆಗಿರುವಂಥದ್ದು, ಬರೆದಿರುವಂಥದ್ದನ್ನೇ ನಾವು ಹೇಳುವಂಥದ್ದು. ಯಾಕಂದ್ರೆ ಲಕ್ಷ್ಮಿ ಹುಟ್ಟದೆ ಒಂದು ಸಮುದ್ರದಲ್ಲಿ. ಅದಕ್ಕೋಸ್ಕರ ಮೊನ್ನೆ ಅವರು ಹೇಳಿದ್ರು, ಅವ್ರಿಗೆ ಒಬ್ರು ರಿಲೇಟಿವ್ ಇದ್ರಂತೆ, ಮೊನ್ನೆ ಲಕ್ಷ್ಮೀ ಪೂಜೆ ಮಾಡಿ ಸುಮಾರು ಪ್ರತಿ ವಾರನೂ ಕೂಡ ಲಕ್ಷ್ಮೀ ಪೂಜೆ ವಿಶೇಷವಾಗಿ ಮಾಡ್ತಾ ಇದ್ರಂತೆ. ಅವ್ರದ್ದೊಂದು ಸೈಟ್ ಸೇಲ್ ಆಗಿರ್ಲಿಲ್ಲ. ಇವಾಗ 7ನೇ ವಾರನೋ 8ನೇ ವಾರನೋ ಮಾಡ್ತಾ ಇದ್ರು. ಮೊನ್ನೆ ಈ ಒಂದು ಲಕ್ಷ್ಮೀ ಒಂದು ಪೂಜೆ ಮಾಡ್ಬೇಕಾದ್ರೆ ನಾನು ಇದನ್ನ ಹೇಳಿದ್ದೆ ನಾನು ಅವ್ರಿಗೆ, ಒಂದು ಕಳಸವನ್ನಲ್ಲಿ ನಾವು ನೀರ್ ಹಾಕ್ಬೇಕಾದ್ರೆ ಅದನ್ನ ಸಮುದ್ರದ ನೀರನ್ನ ಹಾಕಿ ಅಂತ. ಆ ಸಮುದ್ರ ನೀರ್ ಹಾಕೊಂಡ್ ಮಾಡಿದಾಗ ಒಂದು ಸೈಟ್ ಸೇಲ್ ಆಗಿಲ್ಲ. ಇವತ್ತು ಈ ಬೆಳಗ್ಗೆ ನನಗೆ ಫೋನ್ ಮಾಡಿದ್ರು, ಗುರುಗಳೇ ಯಾರೋ ಒಬ್ರು ಸೈಟ್ ತಗೊಳಕ್ ಬಂದ್ರೆ ಅಡ್ವಾನ್ಸ್ ಕೊಟ್ಬಿಟ್ಟು ಹೋಗಿದ್ದಾರೆ ನನಗೆ, ನೋಡಿ ಲಕ್ಷ್ಮಿ ಬರ್ತಾ ಇದೆ, ಇದೇ ಈ ಒಂದು ಸೈಟ್ ಸೇಲ್ ಆಗಿ ನನಗೆ ದುಡ್ಡು ಬಂತು ಅಂತಂದ್ರೆ ನನ್ನ ಮಗಳನ್ನ ಮದುವೆ ಮಾಡಬಹುದು, ಮತ್ತೆ ನಾವೊಂದು ಮನೆ ತಗೋಬಹುದು ಅಂತ ಒಂದು ಅದ್ಭುತವಾದಂತ ಒಂದು ಇದನ್ನ ಹೇಳಿದ್ರಿ ನೀವು, ತುಂಬಾ ಅನುಕೂಲ ಆಯ್ತು ಅಂತ. ನಮ್ಗೆ ಏನಕ್ಕಂದ್ರೆ ಇವಾಗ ಮಂಗಳೂರು ಎಲ್ಲ ಹೋಗ್ತಾ ಇರ್ತಾರೆ, ಇವಾಗಂತೂ ಟೂರು ಪಿಕ್ನಿಕ್ ಎಲ್ಲ ಹೋಗ್ತಾ ಇರ್ತಾರೆ. ಒಂದು ಕ್ಯಾನ್, ಒಂದು ದೊಡ್ಡ ಕ್ಯಾನ್ ಅಲ್ಲಿ ಇಟ್ಕೊಂಡ್ ಬನ್ನಿ, ನೀವು ಕಾಯನ್ನ ಚೇಂಜ್ ಮಾಡಿ, ಕಳಸವನ್ನ ಏನ್ ಚೇಂಜ್ ಅದೇ ನೀರನ್ನ ಇಟ್ಕೊಳ್ಳಿ, ಏನು ತೊಂದರೆ ಆಗೋದಿಲ್ಲ. ಅದಕ್ಕೋಸ್ಕರ ಆ ಒಂದು ಕಳಸದ ನೀರನ್ನ ಇಟ್ಕೊಳ್ಳಿ.
ಗುರುಜಿ, ಒಬ್ರು ಕಾಲರ್ ರೆಡಿ ಇದ್ದಾರೆ, ಮಾತಾಡ್ಸ್ಕೊಂಡ್ ಬರೋಣ. ಹಲೋ ಹಲೋ, ಹೇಳಿ, ನಿಮ್ಮ ಹೆಸರು ಹೇಳಿ,
ಹಲೋ ಸರ್, ನಾವು ಹೊಸಕೋಟೆಯಿಂದ ಮಾತಾಡ್ತಾ ಇರೋದು, ರಮೇಶ್ ಅಂದ್ಬಿಟ್ಟು.
ಯಾರ ಬಗ್ಗೆ ಕೇಳಬೇಕಾಗಿತ್ತು?
ನಮ್ಮ ಬಗ್ಗೆನೇ ಕೇಳಬೇಕು
ನಿಮ್ಮ ಹುಟ್ಟಿದ ದಿನಾಂಕ ತಿಳಿಸಿ.
ಸರ್.
ಹ್ಮ್
07/11/1977.
ಹ್ಮ್ ತಮ್ಮ ಹೆಸರು ಗೊತ್ತಾಗಿಲ್ಲ ನಮ್ಗೆ.
ರಮೇಶ್.
ರಮೇಶ್.
Ramesh sir, Ramesh ಅಂದ್ಬಿಟ್ಟು.
ನಮಸ್ಕಾರ ರಮೇಶ್ ಅವ್ರೆ, ಯಾರ ಬಗ್ಗೆ ಕೇಳ್ಬೇಕಾಯ್ತು ನಿಮ್ ಬಗ್ಗೆ ಅಂದ್ರೆ?
ನನ್ನ ಬಗ್ಗೆನೇ ಕೇಳಬೇಕು ಸರ್.
ಹೇಳಿ, ಇದು ಯಾವ ವಿಚಾರ ಅಂತಂದ್ರೆ ನಿಮ್ಗೇನು?
ನಾವು ಸರ್ ಮೊದಲು ನಾವು ಒಂದು ಕಂಪ್ನಿಲಿ ಕೆಲಸ ಮಾಡ್ತಾ ಇದ್ವಿ, ಕಂಪ್ನಿ ಕ್ಲೋಸ್ ಆಯಿತು.
ಹಾ ಹ್ಮ್ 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 ಹ್ಮ್
ಇವಾಗ ಒಂದು ಕಾರ್ ತಗೊಂಡು ಬಿಸ್ನೆಸ್ ಅದೇ ಊಬರ್ ಓಡಿಸ್ತಾ ಇದೀವಿ. ಮುಂದೆ ನಾವು ಯಾವ ರೀತಿ ಆಗುತ್ತೆ ಅಂತ ಕೇಳಬೇಕು.
ಓಕೆ ಓಕೆ. ನಿಮ್ಮ ಒಂದು ಡೇಟ್ ಆಫ್ ಬರ್ತ್ ಪ್ರಕಾರ ನೋಡತ್ತ ಅಂತಾರೆ, ಯಾವುದೇ ಒಂದು ನಿಮ್ಗೆ ಏನೋ ಒಂದು ಮಾಡಕ್ ಹೋಗ್ತೀರಾ ಆದ್ರೆ ಕಾರ್ಯಸಿದ್ಧಿ ಆಗ್ತಾ ಇರಲ್ಲ. ಇವಾಗ ನೀವೇನೊಂದು ಕಾರ್ ತಗೋಬೇಕು ಅಂದ್ರೆ ಸಡನ್ ಆಗಿ ನಿಮ್ಗೆ ಆಗೋದಿಲ್ಲ, ಪ್ರತಿಯೊಂದು ವಿಚಾರದಲ್ಲೂ ಅಷ್ಟೇ. ಯಾಕಂದ್ರೆ 7 ಅಂತಂದ್ರೆ ನಮ್ಗೇನಾಗತ್ತೆ ಅಂತಂದ್ರೆ ಕೇತು ಒಂದು ಎಫೆಕ್ಟ್ ಬರುತ್ತಾ ಹೋಗುತ್ತೆ ಅಲ್ಲಿ. 7 ಅಂತಂದ್ರೆ ಕೇತು. ಯಾವುದೇ ಒಂದು ಕಾರ್ಯ ಆಗ್ಬೇಕಂದ್ರೆ ಸಡನ್ ಆಗಾಗಲ್ಲ. ನೀವು ಇವಾಗ ತಗೊಂಡಿದ್ರೆ ಇನ್ನೊಂದು 6 ತಿಂಗಳು ನೀವು ಒಂದು ವೆಯ್ಟ್ ಮಾಡ್ಬೇಕಾಯ್ತು. 6 ತಿಂಗಳು ವೆಯ್ಟ್ ಮಾಡಿ ನೀವು ಅದನ್ನ ಯಾವ್ದೊಂದು ಬಿಸ್ನೆಸ್ ಕೈ ಹಾಕೋದು ಕೂಡ ತುಂಬಾ ಒಳ್ಳೇದಾಗುತ್ತೆ. ಅದಕ್ಕೋಸ್ಕರ ನೀವೇನ್ ಮಾಡ್ಬೇಕು ಅಂತಂದ್ರೆ, ಕಾರು ನೀವೇನೋ ಓಡಿಸ್ತಾ ಇದೀರಿ ಅಂತ ಸಂತೋಷ, ಅದರಲ್ಲಿ ಆಂಜನೇಯನ ಒಂದು ಪ್ರತಿಮೆಯನ್ನ, ಅದು ಪಂಚಲೋಹದ ಪ್ರತಿಮೆಯನ್ನ ಇಟ್ಟು ನೀವು ಕಾರನ್ನ ಓಡಿಸಿದ್ರೆ ತುಂಬಾ ಅನುಕೂಲ ಆಗುತ್ತೆ ರಮೇಶ್ ಅವರೇ.
ಧನ್ಯವಾದಗಳು ಕರೆ ಮಾಡಿದ್ದಕ್ಕಾಗಿ. ಗುರುಜಿ, ಮತ್ತೊಬ್ರು ಕಾಲರ್ ರೆಡಿ ಇದ್ದಾರೆ. ಹಲೋ
ಹಲೋ.
ಹಲೋ ಸರ್, ಹೇಳಿ, ಎಲ್ಲಿಂದ ಕರೆ ಮಾಡ್ತೀರಿ? ಹಲೋ
ಹಲೋ, ಸಂಪರ್ಕ ಕಟ್ಟಾಗಿದೆ ಗುರುಜಿ. ಗುರುಜಿ, ನೀವೀಗ ಹೇಳ್ತಾ ಇದ್ರಿ ಲಕ್ಷ್ಮಿ ಪೂಜೆ ಮಾಡ್ಬೇಕು ಅಂದ್ರೆ ಅದೇ ನೀರಿನ ಬಗ್ಗೆ ಹೇಳ್ತಿದ್ರಿ, ಹರಿಯೋ ನೀರ್ ತರಬೇಕು, ಸಮುದ್ರದ ನೀರ್ ತರಬೇಕು ಅಂತ, ಅದು ಹೇಳಿ.
ಅದನ್ನ ಏನಂತಂದ್ರೆ ಒಂದು ಕ್ಯಾನ್ ತಂದು ಇಟ್ಕೊಳ್ಳಿ, ಒಂದು ದೊಡ್ಡದು ಒಂದು ಕ್ಯಾನ್ ತಗೊಂಡು ಇಟ್ಕೊಂಡಾಗ ಅದು ತುಂಬಾ ಅನುಕೂಲ ಆಗುತ್ತೆ. ಒಂದು 6 ಶುಕ್ರವಾರ ನೀವು ಪೂಜೆ ಮಾಡಿ ತುಂಬಾ ಅನುಕೂಲ. ಅದು ಒಂದು ಪರಿಣಾಮ ನೋಡಿ ನಾವು ಬರೀ ಒಂದೇ ಒಂದು ವಾರ ನಾವು ಅಷ್ಟೇ, ಯಾಕಂದ್ರೆ 8 ವಾರದಿಂದ ಪ್ರತಿದಿನ ಮಾಡ್ಕೊಂಡು ಬಂದಿರುವಂತ ಒಂದು ಪೂಜೆ ಈ ಒಂದೇ ಒಂದು ಕಳಸದ ನೀರಲ್ಲಿ ಇಟ್ಟು ಅವ್ರಿಗೆ ಸೈಟ್ ಸೇಲ್ ಆಗುವಂತ ಒಂದು ಬಂತು ಅಂತ ದೊಡ್ಡ ಒಂದು ಸಂಗತಿ ಇದು. ನಂಗೆ ಇಷ್ಟು ಬೇಗ ಆಗುತ್ತೆ ಅಂತ ನನಗೂ ಕೂಡ ಗೊತ್ತಿಲ್ಲ. ಅವ್ರು ಹೇಳಿದ್ಮೇಲೆ ನನ್ಗೆ ಫೋನ್ ಮಾಡಿ ಕರೆ ಮಾಡಿ ಹೇಳಿದ್ಮೇಲೆ ನನ್ಗೆ ಗೊತ್ತಾಯ್ತು. ಅದಕ್ಕೋಸ್ಕರ ಅದ್ಭುತವಾದಂತ ಒಂದು ಇದು. ಜೊತೆಗೆ ಏನಂತಂದ್ರೆ ಈ ಕುದುರೆಯ ಲಾಳವನ್ನ ನೀವು ಅಳವಡಿಸಿ, ಇದ್ರ ಬಗ್ಗೆ ಕೇಳಿದ್ರು ಗುರುಗಳೇ ಕಲ್ಯಾಣಿ ಕುದುರೆ ಎಲ್ಲಿ ಸಿಗುತ್ತೆ, ಸಂತೋಷ, ನೀವೆಲ್ಲ ಒಳ್ಳೆ ಉತ್ತಮವಾದಂತ ಮಾಹಿತಿ ಕೊಡ್ತಾ ಇದ್ದೀರಾ. ಯಾಕಂದ್ರೆ ಇದೆಲ್ಲ ನಂದೆಲ್ಲ ಓಪನ್ ಸೀಕ್ರೆಟ್, ಏನೋ ಒಂದು ಮುಚ್ಚುಮರೆ ಮಾಡೋದಾಗ್ಲಿ, ನೀವು ಆಫೀಸಿಗೆ ಬನ್ನಿ ಹೇಳ್ತೀನಿ ಅನ್ನೋದಾಗ್ಲಿ, ಆ ಥರದ್ದೆಲ್ಲ ಏನಿಲ್ಲ. ಏನಿದ್ರು ನಮ್ ಯಾವ ವಿಚಾರದ ಬಗ್ಗೆ ತಿಳಿದ್ರೆ ಸಂಪೂರ್ಣವಾದಂತ ಮಾಹಿತಿ ಕೊಡುವಂಥದ್ದೇ ನಮ್ಮ ಒಂದು ಧರ್ಮ ಆಗಿರುತ್ತೆ, ಒಂದು ಕರ್ತವ್ಯ ಆಗಿರುತ್ತೆ. ಅದಕ್ಕೋಸ್ಕರ ಈ ಕಲ್ಯಾಣಿ ಕುದುರೆಯ ಒಂದು ಇದು ಲಾಳ ಎಲ್ಲಿ ಸಿಗುತ್ತೆ ಅಂತಂದ್ರೆ ಇದು ಈ ವಿಶೇಷವಾದಂತ ಒಂದು ತಳಿ. ಇವಾಗ ನೀವೊಂದು ರೇಸ್ ಕೋರ್ಸ್ ಕುದುರೆ, ಒಂದು ಕುದುರೆಗೆ ಎಷ್ಟು ಅಂತಂದ್ರೆ ಕನಿಷ್ಠ ಪಕ್ಷ ಅಂತಂದ್ರು 10ರಿಂದ 15 ಲಕ್ಷ ರೂಪಾಯಿವರೆಗೂ ಒಂದು ಕುದುರೆ ಆಗುತ್ತೆ. ಅದೇ ರೀತಿ ಕಲ್ಯಾಣಿ ಕುದುರೆ ಅಂತಂದ್ರೆ ವಿಶೇಷವಾದಂತ ಒಂದು ತಳಿ, ಅದು ಭಾರತ ದೇಶದ ತಳಿ. ಆ ಒಂದು ಕುದುರೆಯ ಒಂದು ಇದೆಷ್ಟಾಗುತ್ತೆ ಅಂದ್ರೆ 80ರಿಂದ 90 ಲಕ್ಷ ರೂಪಾಯಿವರೆಗೂ ಅದ್ರ ಒಂದು ಇದೆ. ಅದು ಎಲ್ಲೆಲ್ಲೂ ಸುಮಾರವಾಗಿ ಸಿಗೋದಿಲ್ಲ. ನೀವು ಮಾಮೂಲಿ ಕುದುರೆ ಲಾಳವನ್ನ ಹಾಕಿದ್ರೆ ತೊಂದರೆ ಇಲ್ಲ. ಹಂಗನ್ಬಿಟ್ಟು ನೀವೇನ್ ಮಾಡ್ಬಿಟ್ಟು ಅದು ರೇಸ್ ಕೋರ್ಸ್ ಅಲ್ಲಿ ಒಂದು 500-1000 ರೂಪಾಯಿ ಕೊಟ್ಬಿಟ್ಟು ಅಪ್ಪಪ್ಪ ಅದು ಓಡ್ತಾ ಇರುತ್ತೆ, ಮತ್ತೆ ಅದು ಹಿಂಸೆ ಮಾಡಿ ಅದ್ ಕಿತ್ಕೊಂಡು ಅದೆಲ್ಲ ಸಂಪೂರ್ಣವಾಗಿ ಸೌದಿರ್ಬೇಕು. ಇನ್ನೇನೆಲ್ಲ ಆಗಿದೆ, ಹೊಸದಾಗಿ ನಾವು ಆರ್ ಶೂ ಹಾಕ್ಬೇಕು ಅಂತ ಹೇಳ್ತಾ ಅಂತ ಈ ಕುದುರೆ ಲಾಳ ತಗೊಂಡ್ ಬಂದು ನೀವು ಮನೇಲಿ ಹಾಕಿದ್ರೆ ತುಂಬಾ ಅನುಕೂಲ ಆಗುತ್ತೆ. ಮತ್ತೆ ಯಾರಿಗಾರು ತುಂಬಾ ಬೇಕೇ ಬೇಕು ಅಂತಂದ್ರೆ ನಮ್ಮ ಆಫೀಸ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ, ನನ್ನ 4-5 ಏನೋ ಇದೆ ಖಂಡಿತ ಕೊಡ್ತೀನಿ. ಯಾಕಂದ್ರೆ ಅನುಕೂಲ ಆಗ್ಲಿ ಸುಮಾರು ಜನಗಳಿಗೆ ಅಂತ.
ಸರಿ ಗುರುಜಿ.
ಯಾಕಂದ್ರೆ ಕೋಟ್ಯಾಂತರ ರೂಪಾಯಿ ಕೊಟ್ಟು ಒಂದು ಮನೆ ಕಟ್ಟಿರ್ತಾರೆ, ಆದ್ರೆ ಎಲ್ಲವೂ ಕೂಡ ಆದ್ಮೇಲೆ ಯಾಕೋ ಸಂಸಾರದಲ್ಲಿ ಸ್ವಲ್ಪ ಒಂಚೂರು ತೊಂದರೆ ಆಗ್ತಾರೆ, ಬಿಸ್ನೆಸ್ ಅಲ್ಲಿ ಇದ್ದಕ್ಕಿದ್ದಂಗೆ ಲಾಸ್ ಆಗ್ಬಿಡುತ್ತೆ. ಅದಕ್ಕೋಸ್ಕರ ವಿಶೇಷವಾಗಿ ಅದನ್ನ ಒಂದನ್ನ ಅಳವಡಿಸ್ಕೊಳ್ಳಿ ಅಂತ ನಾನು ಕೇಳ್ತಾ ಇದ್ದೀನಿ.
ಗುರುಜಿ, ಮತ್ತೊಬ್ರು ಕಾಲರ್ ರೆಡಿ ಇದ್ದಾರೆ. ಹಲೋ,
ಹಲೋ,
ಹೇಳಿಮ್ಮ, ಎಲ್ಲಿಂದ ಕರೆ ಮಾಡ್ತಿದ್ದೀರಾ?
ನಮಸ್ತೆ. ನಾನು ಬ್ಯಾಂಗ್ಳೂರಿಂದಾನೇ ಕಾಲ್ ಮಾಡ್ತಿರೋದು. ನನ್ನ ಹೆಸರು ಕಲಾವತಿ ಅಂತ.
ಹಾ, ನಿಮ್ಮ ಹುಟ್ಟಿದ ದಿನಾಂಕ ತಿಳಿಸ್ಕೊಡಿ.
17/11/1989.
ಸರಿ, ಗುರೂಜಿ ಇದ್ದಾರೆ, ಮಾತಾಡಿ.
ಓಕೆ, ನಮಸ್ಕಾರ ಗುರುಗಳೇ, ನನ್ನ ಹೆಸರು ಕಲಾವತಿ ಅಂತ ಹೇಳಿ.
ಹೇಳಿ ಹೇಳಿಮ್ಮ. ನಮಸ್ಕಾರಮ್ಮ. ಹೇಳಿಮ್ಮ,
ಆಕ್ಚುಲಿ ನನಗೆ ಮ್ಯಾರೇಜ್ ತುಂಬಾ ಬ್ರೇಕಪ್ ಆಗ್ತಿದೆ, ಯಾವ್ದು ಸರಿಯಾಗಿ ಒಳ್ಳೆ ಪ್ರಪೋಸಲ್ಗಳು ಬರ್ತಿಲ್ಲ.
ನಿಮ್ಮ ಡೇಟ್ ಆಫ್ ಬರ್ತ್ ಮತ್ತೊಮ್ಮೆ ಹೇಳಿ ನಿಮ್ದು.
17/11/1989.
17, 1 + 7 = 8 ಅಂತ ಆಗುತ್ತೆ. 8 ಅಂದ್ರೆ ಶನಿ. ನಿಮ್ದು ಯಾವುದೇ ಒಂದು ಕೆಲಸ ಆಗ್ಬೇಕು ಅಂತಂದ್ರೂ ಕೂಡ ತುಂಬಾ ವಿಳಂಬ ಆಗುತ್ತೆ. ನಿಮ್ಗೆ ಇನ್ನೇನ್ ಆಗೇ ಬಿಡ್ತು ಅನ್ನೋಷ್ಟರಲ್ಲಿ ನಿಮ್ಗೇನಾಗುತ್ತೆ, ಕೆಲಸಗಳು ಆಗೋದಿಲ್ಲ. ಇನ್ನೇನ್ ಆಗೇ ಹೋಯ್ತು, ಇವಾಗ ಎಕ್ಸಾಕ್ಟ್ ಕೆಲ್ಸಕ್ಕೆ ಸೇರ್ಕೊಂಡು ನಾಳೆ ಹೋಗ್ತೀನಿ ಅನ್ನೋಂಥ ಸಮಯದಲ್ಲಿ ಏನಾಗ್ಬಿಡುತ್ತೆ, ನಿಮ್ಗೆ ಯಾವ್ದೋ ಮತ್ತೆ ಕ್ಯಾನ್ಸಲ್ ಆಗ್ಬಿಡುತ್ತೆ. ಈ ಒಂದು ಇದನ್ನ ತೋರಿಸ್ತಾ ಇದೆ. ಅದಕ್ಕೋಸ್ಕರ ನೀವ್ ಏನ್ ಮಾಡ್ಬೇಕು ಅಂತಂದ್ರೆ, 9 ಮ್ಯಾರೇಜ್ ಲೇಟ್ ಆಗಿರೋ ಯಾರಿಗೆ ಆದ್ರೂ ನಾನು ಹೇಳ್ತಾ ಇದ್ದೀನಿ, 9 ನೀವು ಶುಕ್ರವಾರ ಅಥವಾ ಮಂಗಳವಾರ, ಇನ್ನೂ ಶ್ರೇಷ್ಠವಾದಂತ ಒಂದು ವಾರ, 9 ಮಂಗಳವಾರ ನೀವೇನ್ ಮಾಡಿ, ಅರ್ಶಿಣದ ಕೊಂಬನ್ನ 21 ಅರ್ಶಿಣದ ಕೊಂಬನ್ನ ಕಟ್ಕೊಳ್ಳಿ. ಅದೊಂದು ಮಾಲೆ ಮಾಡ್ಕೊಳ್ಳಿ. 21 ವರ್ಷ ಮಾಲೆಯನ್ನ ಮಾಡ್ಕೊಂಡು ಅದನ್ನ ಗಣೇಶನಿಗೆ ಮತ್ತೆ ಷಣ್ಮುಖನಿಗೆ 2 ಹಾರ ಮಾಡ್ಕೋಬೇಕು. 2 ಹಾರ ಮಾಡ್ಕೊಂಡು 21 ಗಣೇಶನಿಗೆ ಮತ್ತೆ ದೇವಸ್ಥಾನದಲ್ಲಿ ಪುರೋಹಿತರು ಕೊಟ್ಟೆ ಶುದ್ಧವಾಗಿ ಸ್ನಾನ ಮಾಡ್ಕೊಳ್ಬೇಕು, ಜಪ ಮಾಡಬೇಕು. ಗಣೇಶನ ಒಂದು ಜಪ ಮಾಡ್ಕೊಂಡು ಸುಬ್ರಹ್ಮಣ್ಯನ ಒಂದು ಜಪ ಮಾಡ್ಕೊಂಡು ಆ ಮಾಲೆಯನ್ನ ಆ ಪುರೋಹಿತರು ಕೊಟ್ಟೆ ಅವ್ರು ಹಾಕ್ತಾರೆ. ಆ ತರ 9 ವಾರ ನೀವು ಮಾಡ್ತು ಅಂತಂದ್ರೆ ಖಂಡಿತವಾಗ್ಲೂ ಯಾವುದೇ ವಿಳಂಬ ಆಗ್ತಾ ಇದ್ರು ಕೂಡ ಮದುವೆ ಆಗುತ್ತೆ ಅಂತ ಹೇಳ್ಬೋದು ಕಲಾವತಿ ಅವರೇ.
ಧನ್ಯವಾದಮ್ಮ ಕರೆ ಮಾಡಿದ್ದಕ್ಕಾಗಿ. ಗುರುಜಿ, ಇನ್ ಕುದುರೆ ಲಾಳದ ಬಗ್ಗೆ ಹೇಳ್ತಿದ್ರಿ, ಮತ್ತಷ್ಟು ತಿಳಿಸ್ಕೊಡಿ ಅದ್ರ ಬಗ್ಗೆ.
ಯಾಕಂದ್ರೆ ಕುದುರೆ ನೋಡಿ, ಇನ್ನೊಂದು ನಮ್ಗೇನಾಗುತ್ತೆ ಅಂದ್ರೆ ನಮ್ಮ ದೇಹದಲ್ಲಿ ವಿಶೇಷವಾದ ಒಂದು ಪಾಸಿಟಿವ್ ಎನರ್ಜಿ ಬರಬೇಕು. ಈ ಕುದುರೆ ಅಂತಂದ್ರೆ ನಾನು ಹೇಳಿದೆ ನಿನ್ನೆನೆ, ಐಶ್ವರ್ಯ ಲಕ್ಷ್ಮಿಯ ಒಂದು ವಾಹನ ಅಂತ ಹೇಳಿದೆ. ಈ ಐಶ್ವರ್ಯ ಲಕ್ಷ್ಮಿ ಅದರಲ್ಲಿ ವಾಸವಾಗಿರ್ತಾಳೆ ಅಂತ ಹೇಳ್ಬೋದು. ಅದಕ್ಕೆ ವಿಶೇಷವಾದಂತ ಒಂದು ತಳಿಗಳನ್ನ ನಾವು ಬೆಳೆ ನೋಡಿ. ಹಿಂದಿನ ಕಾಲದಲ್ಲಿ ರಾಜ ಮಹಾರಾಜರು ಆ ಒಂದು ಕುದುರೆಯನ್ನ ಸಾಕ್ತಾ ಇದ್ರು. ಆ ಇತ್ತೀಚೆಗೆ ಬಂತು ಬಿಡಿ, ಕಾರೆಲ್ಲ ಬಂತು, ಆದ್ರೂ ಕೂಡ ಈ ಒಂದನ್ನ ನೋಡಿ, ಕುದುರೆ ಅಂತಂದ್ರೆ ಇವಾಗ ಎಕ್ಸಾಂಪಲ್ ನಮ್ಗೆ ಎಲ್ಲಪ್ಪ ಇದ್ದಕ್ಕಿದ್ದಂಗೆ ಒಬ್ಬ ಮಾಮೂಲಿ ಆಗಿ ಆರ್ಡಿನರಿ ಆಗಿರೋಂತ ಒಂದು ಮನುಷ್ಯ ಇದ್ದಕ್ಕಿದ್ದಂಗೆ ಕೋಟ್ಯಾಧಿಪತಿ, ಏನಪ್ಪಾ ಇಲ್ಲಿ ಮೊನ್ನೆ ಒಂದಿಷ್ಟ ಚೂರಪಾರ ದುಡ್ಡು ಸಿಕ್ತು, ಅದನ್ನ ನೀನು ಕುದುರೆ ಬಾಲಕ್ಕೆ ನೀನು ಕಟ್ಬಿಟ್ಟು ಕೋಟ್ಯಾಧಿಪತಿ ಆಯ್ದ ಅಂತ ಒಂದು ವರ್ಡ್ ಬರುತ್ತೆ. ಅಂದ್ರೆ ನೀವೇನ್ ಮಾಡಿ, ನಾನು ಇನ್ನೊಂದು ಸರಳವಾದಂತ ಒಂದು ಟಿಪ್ಪು, ನೀವು ಟೂರು ಪಿಕ್ನಿಕ್ ಎಲ್ಲ ಹೋದಾಗ ಒಂದು ಕುದುರೆಯ ಮೇಲೆ ಅಲ್ಲೆಲ್ಲ ಇರುತ್ತೆ ಕಟ್ಕೊಂಡು, ಆ ಒಂದು ಬಾರಿ ಒಂದು ಸವಾರಿ ಮಾಡಿ. ಆ ಕುದುರೆ ಅಂತಂದ್ರೆ ಕುದುರೆಯಲ್ಲಿ ಲಕ್ಷ್ಮಿ ಅದು, ಅದನ್ನ ಮುಟ್ಟು ನಮಸ್ಕಾರ ಮಾಡ್ಕೊಂಡು ಒಂದು ಲಕ್ಷ್ಮಿಯನ್ನ ಓಂ ಲಕ್ಷ್ಮಿಯ ನಮಃ ಅಂತ ಯಾವ್ದೋ ಒಂದು ಮಂತ್ರ, ಒಂದು ಲಕ್ಷ್ಮಿ ಮಂತ್ರ ಹೇಳ್ಕೊಂಡು ನೀವು ಕುದುರೆಯ ಒಂದು ಸವಾರಿ ಒಂದ್ ರೌಂಡ್ ಹೋಗ್ಬಿಟ್ಟು ಬನ್ನಿ. ಕೊಡಿ ಪರವಾಗಿಲ್ಲ, 100 200 ಕೊಟ್ಟು ಒಂದ್ ರೌಂಡ್ ಹೋಗ್ಬಿಟ್ಟು ಬನ್ನಿ, ಏನೊಂದು ಪಾಸಿಟಿವ್ ಎನರ್ಜಿ ಬರುತ್ತೆ. ನೀವು ಕನ್ಯಾಕುಮಾರಿಗೆ ಹೋಗಿ ಅಥವಾ ನೀವು ಎಲ್ಲೇ ಒಂದು ಒಂದು ಈ ಒಂದು ಸಮುದ್ರದ ಒಂದು ತೀರದಲ್ಲಿ ನೀವು ಹೋಯ್ತು ಅಂತಂದ್ರೆ ಅಲ್ಲಿ ಕುದುರೆ ಇರುತ್ತೆ, ಕುದುರೆ ಸವಾರಿ ಮಾಡ್ಬೇಕು. ನೋಡಿ, ದೊಡ್ಡ ದೊಡ್ಡ ಸೂಪರ್ ಸ್ಟಾರ್ಗಳೆಲ್ಲ ಕುದುರೆನ ಸಾಕಿದ್ರು. ಇವಾಗ ದರ್ಶನ್ ಅವರು ಕೂಡ ವಿಶೇಷವಾದಂತ ಒಂದು ಕುದುರೆಗಳನ್ನ ಒಂದು ಲಾಯ ಮಾಡಿ ಮೈಸೂರಲ್ಲಿ, ಯಾಕಂದ್ರೆ ಪ್ರಾಣಿ ಪ್ರಿಯರು ಅವರು, ಕುದುರೆಗಳನ್ನ ಬಂದು ಯಾವಾಗಲೂ ಒಂದು 15 ದಿನಕ್ಕೆ ಒಂದ್ಸರಿ, ತಿಂಗ್ಳಿಗೊಂದ್ಸರಿ ಅವರು ಕುದುರೆ ಸವಾರಿ ಮಾಡ್ತಾ ಇರ್ತಾರೆ. ನೀವು ಇನ್ನೊಂದು ಪ್ರಶ್ನೆ ಕೇಳ್ಬೋದು.
ಗುರುಜಿ, ಮತ್ತೊಬ್ರು ಕಾಲರ್ ರೆಡಿ ಇದ್ದಾರೆ, ಮಾತಾಡ್ಸೋಣ. ಹಲೋ, ಹೇಳಿಮ್ಮ, ನಿಮ್ ಹೆಸರೇನು,
ಹಾಂ, ಹಲೋ ಮೇಡಮ್, ನಮಸ್ತೆ. ನನ್ನ ಹೆಸರು ಲಲಿತಾ ಅಂತ ಮೇಡಮ್.
ಎಲ್ಲಿಂದ ಕರೆ ಮಾಡ್ತಿದ್ದೀರಾ,
ನಾನು ಬೆಂಗಳೂರು ಮಲ್ಲೇಶ್ವರಮಿಂದ.
ನಿಮ್ಮ ಹುಟ್ಟಿದ ದಿನಾಂಕ ತಿಳಿಸಿ.
ನನ್ನ ಮಗನ ಬೇಕು ಮೇಡಮ್ ನಿಮಗೆ.
ಹ್ಞೂ ಸರಿ ಆಯ್ತು, ಅವರ ಹುಟ್ಟಿದ ದಿನಾಂಕ ತಿಳಿಸಿ.
25/6 1995.
ಹ್ಮ್ ಹಾ ಸರಿ, ಗುರೂಜಿ ಇದ್ದಾರೆ, ಮಾತಾಡಿಮ್ಮ.
ಹೇಳಿಮ್ಮ, ಯಾವ್ದ್ರ ಬಗ್ಗೆ ಕೇಳಬೇಕು ಅನ್ಕೊಂಡಿದ್ದೀರಾ?
ಅವನು ಸ್ವಲ್ಪ ಫಿಸಿಕಲಿ ಇದ್ದಾನೆ ಗುರುಜಿ.
ಹಾ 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 ಹಾ.
ಅವನು ಸ್ವಲ್ಪ ಓದೋದ್ರಲ್ಲಿ ಸೆಕೆಂಡ್ PU exam ಬರೆಸ್ತಾ ಇದ್ದೀನಿ ನಾನು.
ಹ್ಮ್ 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 ಹ್ಮ್
ಮುಂದೆ ಒಂದು ಸ್ವಲ್ಪ IQ ಎಲ್ಲ ಕಡಿಮೆ ಇರಬೇಕು, ಬಟ್ ಏನಾಗ್ತಿದೆ ಅಂತ ಗೊತ್ತಾಗ್ತಾ ಇಲ್ಲ. ಒಂದು ಅವನಿಗೆ ಎಲ್ಲಿ ತೋರಿಸ್ಬೇಕು ಏನು ಅಂತ ಗೊತ್ತಾಗ್ತಾ ಇಲ್ಲ.
ಹ್ಮ್. ನೀವೊಂದು ಕೆಲಸ ಮಾಡಿ ಅಮ್ಮ, ಫಿಸಿಕಲಿ ಅಂದ್ರೆ ಯಾವ್ದು ಸಮಸ್ಯೆ ಇದೆ ಅಂತಂದ್ರೆ?
ಅವನಿಗೆ ಫಿಸಿಕಲಿ ಏನು ಟೈಟ್ ಆಗಿತ್ತು ಅಂದ್ಬಿಟ್ಟು right side sir, right side oxygen supply ಆಗಿಲ್ಲ ಅಂತ ಬರ್ತಲ್ಲಿ ಹೇಳಿದ್ರು.
ಹಾ ಹಾ ಹಾ. Okay okay okay.
ಈಗ ನಡೀತಾನೆ, ಬಟ್ ಒಂಚೂರು ಕಾಲ್ ಲೆಂತ್ ಇದ್ರಿಂದ ಲೆಫ್ಟ್ ಹ್ಯಾಂಡ್ ರೈಟಿಂಗ್ ಸ್ವಲ್ಪ
ಹ್ಮ್ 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 ಹ್ಮ್.
ಸ್ವಲ್ಪ IQ ಕಡಿಮೆ ಇದೆ ಅಂತ ಈಗ ಹೇಳ್ತಾರೆ ಡಾಕ್ಟರ್. 10th ಎಲ್ಲ ಪಾಸ್ ಮಾಡಿದ್ದಾನೆ, ಇಲ್ಲ ಅಂತಲ್ಲ, IQ ಕಡಿಮೆ ಇದೆ ಅಂತ ನಮ್ಗೆ ಈಗ ಕೆಲವರು ಕೆಲವರು ಹೇಳ್ತಾರೆ.
IQ ಕಡಿಮೆ ಇದೆ ಅಂತನಾ?
ಬಟ್ ಅವನು ಎಲ್ಲ ಮೆಮೊರಿ ಬೇರೆದೆಲ್ಲ ಚೆನ್ನಾಗಿದೆ, ಓದೋದ್ರಲ್ಲಿ ಸ್ವಲ್ಪ ಇದು ಮಾಡ್ತಾ ಇದ್ದಾನೆ.
Okay okay okay. ಇದು
Second PUC exam arts ಕೊಡ್ಸಿದ್ದೀನಿ, ಅದು ಫೇಲ್ ಆಗಿರೋದ್ರಿಂದ ಬರ್ಸ್ತಾ ಇದ್ದೀನಿ ನಾನು.
ಹ್ಮ್ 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 ಹ್ಮ್.
ಅವ್ನ ಫ್ಯೂಚರ್.
ಖಂಡಿತ ಮಾಡಿಸಿ. ನೀವು ಹೆಂಗಿದ್ರೆ ನಮ್ದು ಇರೋದು ಬಸವೇಶ್ವರ ನಗರದಲ್ಲಿ. ನಾವ್ ಏನ್ ಮಾಡ್ತೀವಿ ಅಂತಂದ್ರೆ, ಇಂಥ ಒಂದು ಮಕ್ಕಳು ಎಲ್ಲಾ ಮಕ್ಳಿಗೂ ಕೂಡ ಎಕ್ಸಾಮ್ ಟೈಮಲ್ಲಿ ಅಥವಾ ಎಕ್ಸಾಮ್ಗಿಂತ ಮುಂಚೆ ಸ್ಕೂಲ್ ಸ್ಟಾರ್ಟ್ ಆದಾಗ ನಾಲ್ಗೆಯ ಮೇಲೆ ಬೀಜ ಮಂತ್ರವನ್ನ ಬರಿತೀವಿ ವಿಶೇಷವಾಗಿ. ಯಾಕಂದ್ರೆ ಆ ಒಂದು ವಿದ್ಯಾದೇವತೆಯ ಒಂದು ಆಹ್ವಾನ ಮಾಡಿ ಅದಕ್ಕೆ ಒಂದು ಪೂಜೆ ಪುನಸ್ಕಾರ ಮಾಡಿ ಅದನ್ನ ನಾಲ್ಗೆಯ ಮೇಲೆ ನಾವು ಅದನ್ನ ಬೀಜ ಮಂತ್ರ ಬರಿತೀವಿ. ಆ ಒಂದು ನೀವು ಅದನ್ನ ನೀವು ನಮ್ಮ ಆಶ್ರಮಕ್ಕೆ ಬಂದ್ರೆ ನಾವು ಅದನ್ನ ಮಾಡ್ತೀವಿ. ಅದನ್ನ ನೀವು ಮಾಡಿಸ್ಕೊಂಡು ನೀವು ನಾನು ಹೇಳ್ಕೊಟ್ಟಿರೋಂಥ ಮಂತ್ರ ನೀವು ಜಪ ಮಾಡಿ, ಆದ್ರೆ ನಿಮ್ಮ ಮಗನಿಗೂ ಕೂಡ ಜಪ ಮಾಡೋದಕ್ಕೆ ಹೇಳಿ, ಖಂಡಿತ ಒಳ್ಳೇದಾಗುತ್ತೆ. ಅದೇನಿಲ್ಲ, ತುಂಬಾ ಯಾಕಂದ್ರೆ ಸರಸ್ವತಿ ಎಲ್ಲಿರ್ತಾಳೆ ಅಂದ್ರೆ ನಮ್ಮ ಮೆದುಳಲ್ಲಿ ಇರ್ತಾಳೆ. ಆ ಒಂದು ಅಂದ್ರೆ ನಮ್ಮ ಪ್ರತಿಯೊಂದು ದೇಹದಲ್ಲಿರುವಂತ ಪ್ರತಿಯೊಂದು ಅಂಗಾಂಗಗಳಿಗೂ ಕೂಡ ಒಂದು ದೇವತೆಗಳಿರ್ತವೆ, ಅದಕ್ಕೆ ಸಂಬಂಧಪಟ್ಟಂತ ಒಂದು ಮಂತ್ರಗಳಿರ್ತವೆ. ಆ ಮಂತ್ರವನ್ನ ನೀವು ಜಪ ಮಾಡ್ತು ಅಂತಂದ್ರೆ ಅದ್ಭುತವಾದಂತ ಒಂದು ಓದಿನಲ್ಲಿ ನೀವು ಯಶಸ್ಸನ್ನ ಕಾಣ್ಬೋದು. ಮೊನ್ನೆ ತಾನೇ ಒಬ್ರು ಒಂದು ಇಂಜಿನಿಯರಿಂಗ್ ಫೇಲಿಂಗ್ ಬ್ಯಾಕಪ್ ಇತ್ತು ಒಂದು ಹುಡುಗಂಗೆ, ಅವ್ರಿಗೆ ನಾನೇನ್ ಮಾಡಿದೆ, ವಿಶೇಷವಾಗಿ ಈ ತರ ಒಂದು ಬೀಜ ಮಂತ್ರಗಳನ್ನ ನಾನು ದೀಕ್ಷೆ ಕೊಟ್ಟೆ. ಮತ್ತೆ ಕೆಲವೊಂದಾರು ಈ ಪೂಜೆ ಪುನಸ್ಕಾರಗಳನ್ನ ನಾನು ಮಾಡೋದಕ್ಕೆ ಹೇಳಿದೆ, ಕೆಲವೊಂದಾರು ವಸ್ತುಗಳನ್ನ ನಾನು ಕೊಟ್ಟೆ. ಅದನ್ನ ಅವ್ರೇನ್ ಮಾಡೋದು, ಪೂಜೆ ಪುನಸ್ಕಾರಗಳನ್ನು ಮಾಡಿ ಫೇಲ್ ಆಗಿರುವಂತ ಹುಡುಗ ಮತ್ತೆ ಫಸ್ಟ್ ಕ್ಲಾಸ್ ಬಂದಿದ್ದಾರೆ. ಇದು ಸತ್ಯ, ನಾನು ಹೇಳ್ತಾ ಇರೋಂಥ ಏನೋ ಒಂದು ಉತ್ಪ್ರೇಕ್ಷೆಗಾಗ್ಲಿ ಇನ್ನೊಂದಾಗ್ಲಿ ಮತ್ತೊಂದಾಗ್ಲಿ ಹೇಳ್ತಾ ಇಲ್ಲ. ಯಾಕಂದ್ರೆ ಸರಸ್ವತಿಯನ್ನ ಆಹ್ವಾನ ಮಾಡಿ ಆ ಒಂದು ವಸ್ತುವನ್ನ ಕೊಟ್ಟಾಗ ಅದನ್ನ ಇಟ್ಕೊಂಡು ಪೂಜೆ ಮಾಡಿ ಪ್ರತಿನಿತ್ಯ ನಾವು ಹೋಗಿ ಎಕ್ಸಾಮ್ ಅಲ್ಲಿ ಬರದೇ ಆಯ್ತು ಅಂತಂದ್ರೆ 100% ರಿಸಲ್ಟ್ ಸಿಗುತ್ತೆ. ನಿಮ್ಮ ಮಕ್ಕಳು ತುಂಬಾ ಚೆನ್ನಾಗಿ ಓದುತ್ತೆ. ಅದಕ್ಕೆ ಖಂಡಿತ ನೀವು ಒಂದ್ಸರಿ ಬಂದು ನಮ್ಮ ಆಶ್ರಮಕ್ಕೆ ನೀವು ಭೇಟಿ ಆಯ್ತು ಅಂತಂದ್ರೆ ನಿಮ್ಗೆ ಆ ಒಂದು ದೀಕ್ಷೆಯನ್ನ ನಾವು ಕೊಡ್ಬೋದು ಅಂತ ಹೇಳ್ಬೋದು ಲಲಿತಾ ಅವರೇ.
ಧನ್ಯವಾದ ಅಮ್ಮ ಕರೆ ಮಾಡಿದ್ದಕ್ಕಾಗಿ. ಗುರೂಜಿ, ಮತ್ತೆ ಈಗ ಅದೇ ಹೇಳ್ತಾ ಇದ್ರಿ ನೀವು ಮನೆ ಅಡುಗೆ ಮನೆ ವಾಸ್ತು ಬಗ್ಗೆ ಹೇಳ್ತೀನಿ ಅಂತ, ಅದ್ರ ಬಗ್ಗೆ.
ಅಡುಗೆ ಮನೆ ವಾಸ್ತು ಅಂತಂದ್ರೆ ನಾನು ಹೇಳಿದ್ನಲ್ಲ, ಅದೇ ಕೆಲವೊಂದಾರು ಇದನ್ನ ಇಟ್ಕೋಬಾರ್ದು. ಅಂದ್ರೆ ಈ ಇನ್ನೊಂದೇನಂತಂದ್ರೆ ಕಬ್ಬಿಣದ ವಸ್ತುಗಳನ್ನ ಜಾಸ್ತಿ ಇಡ್ತಾರೆ. ಕಬ್ಬಿಣದ ವಸ್ತು, ಮಚ್ಚು, ಇದು ಅದನ್ನೆಲ್ಲ ಸ್ವಲ್ಪ ಒಂಚೂರು ಅಡುಗೆ ಮನೆಯಿಂದ ದೂರ ಇಡಬೇಕು. ಕಬ್ಬಿಣದ ವಸ್ತುವನ್ನ ಇಟ್ಕೊಂಡು ಅದು ಶನಿ ಪ್ರಭಾವ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಕಬ್ಬಿಣದ ಒಂದು ವಸ್ತುಗಳನ್ನ ಜಾಸ್ತಿ, ಅಂದ್ರೆ ಈ ಆಹಾರಕ್ಕೆ ಏನೇನ್ ಬೇಕೋ ತಯಾರಿಸುವಂತದ್ದು, ಇವಾಗ ಇಕ್ಳ ಆಗಿರ್ಬೋದು, ಮತ್ತೆ ಇನ್ನೊಂದು ಹಿಡಿಯುವಂತ ವಸ್ತು, ಅದನ್ನ ಬಿಟ್ಟು ಬೇರೆ ಅನ್ವಾಂಟೆಡ್ ವಸ್ತುಗಳನ್ನ ನಾವು ಅದರಲ್ಲಿ ಇಡಬಾರದು. ಯಾವ್ದೋ ಅಡುಗೆ ಮನೆ ಒಳಗಡೆ ಇಡಬಾರದು. ಇಟ್ಟರೆ ಏನಾಗುತ್ತೆ, ಅದು ನೆಗೆಟಿವ್ ಎಫೆಕ್ಟ್ ಆಗುತ್ತೆ. ಇನ್ನು ನಾವು ಮಲ್ಕೋಬೇಕಾದ್ರೆ ಏನೋ ಒಂದು ತಪ್ಪನ್ನು ಮಾಡ್ತಾರೆ ಅಂತಂದ್ರೆ, ಕತ್ರಿ ಮತ್ತೆ ಬ್ಲೇಡುಗಳನ್ನ ಇಟ್ಕೊಂಡು ಮಲ್ಕೋತಾರೆ. ಅಂದ್ರೆ ಪಕ್ಕದಲ್ಲಿ, ಅಂದ್ರೆ ಟೇಬಲ್ ಇರುತ್ತೆ, ಅದ್ರಲ್ಲಿ ಕತ್ರಿ ಇರುತ್ತೆ, ಬ್ಲೇಡ್ ಇರುತ್ತೆ, ಶಾರ್ಪ್ ಆಗಿದೆ. ಯಾಕಂದ್ರೆ ರಾಹು ಕೇತು, ಅದರಿಂದ ನಿಮ್ಮ ಒಂದು ಮನಸ್ಸಿನ ಮೇಲೆ ವಿಶೇಷವಾದಂತಹ ಒಂದು ದುಷ್ಪರಿಣಾಮಗಳು ಬೀಳುತ್ತೆ. ಅದನ್ನ ಒಂದು ಡಬ್ಬದಲ್ಲಿ ಹಾಕಿ ಮುಚ್ಚಿ ಎತ್ತಿ ಸ್ವಲ್ಪ ದೂರದಲ್ಲಿ ಇಡಿ. ಮಲ್ಕೊಳ್ಳೋದ್ ಬೇಕಾದ್ರೆ ಯಾವುದೇ ಕಾರಣಕ್ಕೂ ಆ ಕತ್ರಿ ಆಗ್ಲಿ, ಒಂದು ವೈಜ್ಞಾನಿಕವಾಗಿ ಹೇಳ್ಬೇಕು ಅಂತಂದ್ರೆ ಯಾವುದೇ ಜ್ಞಾನದಲ್ಲಿ ನೀವು ನೀರ್ ಕುಡಿಬೇಕು ಅಂತ ನೀವು ಎದ್ದೊಳ್ತೀರಾ, ಅವಾಗ ಏನೊಂದು ಕೈ ಹಾಕ್ತೀರಾ, ಚುಚ್ಚುತ್ತೆ, ಮತ್ತೆ ರಕ್ತ ಬರುತ್ತೆ. ಅದಕ್ಕೋಸ್ಕರ ನೀವು ಏನ್ ಮಾಡ್ಬೇಕು ಅಂತಂದ್ರೆ ಕತ್ರಿ ಮತ್ತೆ ಬ್ಲೇಡು ಮತ್ತೆ ಹರಿತವಾದಂತ ವಸ್ತುಗಳನ್ನ ಪಕ್ಕದಲ್ಲಿ ಇಟ್ಕೊಂಡು ಮಲ್ಕೋಬಾರ್ದು. ಮಲ್ಕೊಂಡ್ರೆ ಏನಾಗುತ್ತೆ ಅಂತಂದ್ರೆ ರಾಹು ಕೇತು ಎಫೆಕ್ಟ್ ಆಗಿ, ಇದಂತೂ ಆ ದಶಾಭುಕ್ತಿ ಅಂತೂ ಸರಿಯಾಗಿಲ್ಲ ಅಂತಂದ್ರೆ ಅದನ್ನ ಇಟ್ಕೊಂಡು ಇನ್ನಷ್ಟು ತುಂಬಾ ಕೈ ಕಟ್ಟಾಗುವಂಥದ್ದು, ಕೈಯಲ್ಲಿ ರಕ್ತ ಬರುವಂಥದ್ದು, ಈ ರೀತಿಯಾದಂಥ ಒಂದು ಸಮಸ್ಯೆಗಳು ಆಗ್ತಾ ಹೋಗುತ್ತೆ. ಅದಕ್ಕೋಸ್ಕರ ಯಾವುದೇ ರೀತಿಯಾದಂತ ಮಲ್ಕೋಬೇಕಾದ್ರೆ ಚಾಕು, ಕತ್ರಿ, ಬ್ಲೇಡು ಮತ್ತೆ ಹರಿತವಾದಂತ ಒಂದು ವಸ್ತುಗಳನ್ನ ಪಕ್ಕದಲ್ಲಿ ಇಟ್ಕೊಂಡು ಮಲ್ಕೋಬೇಡಿ. ಸ್ವಲ್ಪ ದೂರದಲ್ಲಿ ಇಟ್ಕೊಬಿಡಿ, ಇಲ್ಲದೆ ಒಂದು ಡಬ್ಬದಲ್ಲಿ ಹಾಕಿ ಮುಚ್ಚಿಡಿ. ಇನ್ನೊಂದು ಏನು ಅಂತಂದ್ರೆ, ಈ ಒಂದು ಇಡೀ ಮನೆಯಲ್ಲಿ ಯಾವ್ದಾವ್ದು ನೆಗೆಟಿವ್ ಪ್ಲೇಸಸ್ ಎರಡು ಪ್ಲೇಸ್ ಇದೆ. ಯಾವ್ದು ನೆಗೆಟಿವ್ ಪ್ಲೇಸು ಅಂತಂದ್ರೆ, ಒಂದು ನಾವು ಚಪ್ಪಲಿಯ ಗೂಡು. ಯಾಕಂದ್ರೆ ಊರಲ್ಲಿರುವಂತ ನೆಗೆಟಿವ್ನೆಲ್ಲ ನಾವು ತಿಳ್ಕೊಂಡು ಬಂದಿರ್ತೀವಿ. ಅಂದ್ರೆ ವೈಜ್ಞಾನಿಕವಾಗೂ ಕೂಡ ಅದು ಸತ್ಯನೇ. ಯಾಕಂದ್ರೆ ಗಲೀಜು ಅದು ಇದು, ಯಾರು ಒಂದು ಪ್ರಾಣ ಹೋಗ್ಬೇಕು ಅಂತಂದ್ರೆ ಆ ಚಪ್ಪಲಿಲಿರುವಂತ ಒಂದು ಧೂಳನ್ನ ಅಪ್ಪಿತಪ್ಪಿ ಬಾಯಿಗೆ ಸೇರ್ತು ಅಂತಂದ್ರೆ ಆ ಮನುಷ್ಯ ಇರೋದಿಲ್ಲ ಅಂತ ಮೊನ್ನೆ ತಾನು ನಾನು ಯಾವ್ದೋ ಒಂದು ಲೇಖನದಲ್ಲಿ, ಅಷ್ಟೊಂದು ಕೆಟ್ಟ ವಸ್ತುಗಳು ಕೂಡ ಅದರಲ್ಲಿ ಇರುತ್ತೆ, ನೆಗೆಟಿವ್ ಅದು. ಅದಕ್ಕೋಸ್ಕರ ಚಪ್ಪಲಿ ಗೂಡು ಸ್ವಲ್ಪ ಹೊರಗಡೆ ಇದ್ರೂ ಪರವಾಗಿಲ್ಲ, ಅಥವಾ ಬಾಗ್ಲ ಹತ್ರ ಇದ್ರೂ ತೊಂದರೆ ಇಲ್ಲ. ಇನ್ನೊಂದು ಏನಂತಂದ್ರೆ, ಇನ್ನೊಂದು ಸೆಕೆಂಡ್ ನೆಗೆಟಿವ್ ಪ್ಲೇಸ್ ಅಂತಂದ್ರೆ ನೀರ್ ಮನೆ, ಮತ್ತೆ ಇನ್ನೊಂದು ಬಚ್ಚಲು ಮನೆ ಅಂತ ಕರಿತೀವಿ, ನೀರ್ ಮನೆ ಅಂತ ಕರಿತೀವಿ, ಮತ್ತೆ ಲೆಟ್ರಿನ್ ನಾವು ಇರುವಂತ ಜಾಗದಲ್ಲಿ, ಅಲ್ಲಿ ನಾವು ಸ್ನಾನ ಮಾಡುವಂತ ಒಂದು ಜಾಗದಲ್ಲಿ ಏನಂತ ನೀರ್ ಮನೆ ಇರುತ್ತೆ. ಆ ಒಂದು ನೀರು ಮನೆಯಲ್ಲಿ ನಾವೇನ್ ಮಾಡಬೇಕು ಅಂದ್ರೆ ಒಂದು ಹುಲಿಯ ಅಥವಾ ಕಾಡು ಮೃಗಗಳ ಒಂದು ಚಿತ್ರವನ್ನು ಅಂಟಿಸ್ಬೇಕು ಬಾಗಿಲಿಂದೆ. ಅವಾಗ ಏನಾಗುತ್ತೆ, ನಮ್ಮ ನೆಗೆಟಿವ್ ಎನರ್ಜಿ ಎಲ್ಲ ದೂರ ಆಗ್ತಾ ಹೋಗುತ್ತೆ. ಅದಕ್ಕೋಸ್ಕರ ನಾವ್ ಏನ್ ಮಾಡ್ಬೇಕು ಅಂತಂದ್ರೆ, ಈ ಒಂದು ಬಾತ್ರೂಮ್ ಒಳಗಡೆ, ಅಂದ್ರೆ ಬಾತ್ರೂಮ್ ಒಳಗಡೆ ಬಾಗಲ ಹಿಂದೆ ನಾವೊಂದು ಕ್ರೂರ ಮೃಗಗಳ ಹುಲಿ ಆಗಿರ್ಬೋದು, ಸಿಂಹ ಆಗಿರ್ಬೋದು, ಅದನ್ನ ನಾವಿಟ್ರೆ ಯಾವುದೇ ರೀತಿಯಂತ ಒಂದು ನೆಗೆಟಿವ್ ಎಫೆಕ್ಟ್ ದೂರ ಆಗ್ತಾ ಹೋಗುತ್ತೆ. ಇವತ್ತೊಂದು ವಿಶೇಷವಾದಂತ ಒಂದು ಮುದ್ರೆ ಹೇಳ್ಕೊಳ್ತಾ ಇದ್ದೆ. ಶುಕ್ರವಾರ ಆಗಿರೋದ್ರಿಂದ ಲಕ್ಷ್ಮಿಯನ್ನ ಒಲಿಸಿಕೊಳ್ಳುವಂತ ವಾರ. ನಾನು ಹೇಳಿದ್ನಲ್ಲ, ಪ್ರತಿದಿನ ನೋಡೋರು ಒಂದು ಪುಸ್ತಕ, ಒಂದು ಪೆನ್ನು, ಪ್ರತಿದಿನ ಒಂದೊಂದು ವಿಶೇಷವಾದಂತ ಒಂದು ಇದನ್ನ ಹೇಳ್ತಾ ಹೋಗ್ತೀನಿ ನಿಮ್ಗೆ. ಅದನ್ನ ನೀವು ಒಂದು, ಯಾಕಂದ್ರೆ ಲಕ್ಷ್ಮಿಯನ್ನ ಒಲಿಸ್ಕೊಳ್ಳೋದಕ್ಕೆ 108 ರೀತಿ ಇದೆ. ಮತ್ತೆ ಮಂತ್ರ ಹೇಳ್ಬೇಕು, ಅದಕ್ಕೆ ತಂತ್ರ ಮಾಡಬೇಕು, ಕೆಲವೊಂದರ ಜಪ ಮಾಡಬೇಕು, ಪೂಜೆ ಪುನಸ್ಕಾರಗಳನ್ನ ಮಾಡಬೇಕು. ಅಷ್ಟಿದ್ರೆ ನಿಮ್ಮ ಮನೆಯಲ್ಲಿ ಲಕ್ಷ್ಮಿ ತಾಂಡವ ಆಡ್ತಾ ಇರ್ತಾಳೆ ಅಂತ ನಾವು ಹೇಳ್ಬೋದು. ಇವತ್ತು ಒಂದು ಮುದ್ರೆಯನ್ನ ಹೇಳ್ಕೊಡ್ತೀನಿ, ಆರೋಗ್ಯಕ್ಕೂ ಕೂಡ ಸಂಬಂಧಪಟ್ಟಿರುವಂತ ಒಂದು ಮುದ್ರೆ. ಯಾವುದು ಅಂತಂದ್ರೆ ಪಂಕಜ ಮುದ್ರೆ. ಪಂಕಜ ಮುದ್ರೆ ಯಾವ ರೀತಿ ಮಾಡೋಂಥದ್ದು ಅಂತ ನೋಡಿ. ಎರಡೂ ಕೈಗಳನ್ನ ಹಿಂಗೆ ಇಟ್ಕೋಬೇಕು, ಹೆಬ್ಬೆರಳು ಮತ್ತೆ ಇದು ನೋಡಿ. ಪಂಕಜ ಅಂತಂದ್ರೆ ಕಮಲ ಅಂತ ಹೇಳ್ತಾರೆ. ಈ ಒಂದು ಇಟ್ಕೊಂಡು ಈ ಒಂದು ಮಧ್ಯದ ಭಾಗದಲ್ಲಿ ಲಕ್ಷ್ಮಿಯನ್ನ ನೀವು ನೆನೆಸ್ಕೋಬೇಕು. ನೆನೆಸ್ಕೊಂಡು ಒಂದೇ ಒಂದು ಮಂತ್ರವನ್ನ ಹೇಳ್ಬೇಕು. ತುಂಬಾ ಸಿಂಪಲ್ ಆಗಿರುವಂತ ಮಂತ್ರ ಬರ್ಕೊಳ್ಳಿ, ತುಂಬಾ ಅದೃಷ್ಟ ನಿಮ್ಗೆ ಒಲಿಯುತ್ತೆ. ಹಿಂಗ್ ಇಟ್ಕೊಂಡು ಓಂ ಲಂ ಲಕ್ಷ್ಮಿಯೇ ನಮಃ, ಓಂ ಲಂ ಲಕ್ಷ್ಮಿಯೇ ನಮಃ ಅಂತದನ್ನ ನೋಡ್ತಾ ನೀವು ಜಪ ಮಾಡಬೇಕು. 20 ನಿಮಿಷಗಳ ಕಾಲ ನೀವು ಮಾಡ್ತು ಅಂತಂದ್ರೆ ನಿಮ್ಗೇನಂತೆ ಲಕ್ಷ್ಮಿ ಒಲಿತಾಳೆ. ಇನ್ನೊಂದು ಏನು ವಿಚಾರ ಅಂತಂದ್ರೆ, ನಿಮ್ಗೆ ಯಾವುದೇ ರೀತಿಯಾದಂತ ಮುಖದಲ್ಲಿ ಪಿಂಪಲ್ಸ್ ಇರುತ್ತೆ ಹೆಣ್ಮಕ್ಳಿಗೆ, ಅದು ಹೊರಟೋಗ್ಬಿಡುತ್ತೆ. ಮುಖದಲ್ಲಿ ಕಲೆ ಇರುತ್ತೆ, ಅದು ಹೊರಟೋಗ್ಬಿಡುತ್ತೆ. ಮತ್ತೆ ಈ ಒಂದು ಕಣ್ಣು ಕೆಳಗಡೆ ಕಪ್ಪಿರುತ್ತೆ, ಅದು ಹೊರಟೋಗ್ಬಿಡುತ್ತೆ. ತುಂಬಾ ಸುರದ್ರೂಪಿಯಾಗಿರ್ಬೋದು. ಈ ಒಂದು ಮುದ್ರೆನ 20 ನಿಮಿಷಗಳ ಕಾಲ ಮಾಡಿದ್ರೆ ಯಾವುದೇ ರೀತಿಯಾದಂತ ಒಂದು ಮುಖದಲ್ಲಿ ನಿಮ್ಗೆ ಪಿಂಪಲ್ಸ್ ಆಗ್ಲಿ ಕಲೆ ಆಗ್ಲಿ ಯಾವುದೂ ಇರೋದಿಲ್ಲ. ಅದಕ್ಕೋಸ್ಕರ ನೀವು ಈ ಒಂದು ಮುದ್ರೆಯನ್ನ ಮಾಡ್ತು ಅಂತಂದ್ರೆ ಅದ್ಭುತವಾದಂತ ಒಂದು ಪರಿಣಾಮ ಆಗುತ್ತೆ. ಜೊತೆಗೆ ಮಂತ್ರ ಜಪ ಮಾಡ್ತು ಅಂತಂದ್ರೆ ಲಕ್ಷ್ಮಿಯು ಕೂಡ ನಿಮ್ಗೆ ಒಲಿತಾಳೆ. ಈ ತರದ ಎಷ್ಟೊಂದು ಮುದ್ರೆಗಳನ್ನ, ಪ್ರಾಣಾಯಾಮಗಳನ್ನ ನಮ್ಮ ಒಂದು ಶಿಬಿರದಲ್ಲಿ ನಿಮ್ಗೆ ಹೇಳ್ಕೊಡ್ತೀವಿ. ಖಂಡಿತ ಅದರೆಲ್ಲರೂ ಅದರ ಒಂದು ಪ್ರಯೋಜನವನ್ನ ತಗೋಬಹುದು. ಯಾಕಂದ್ರೆ 2 ದಿನಗಳ ಒಂದು ಶಿಬಿರ ಇರುತ್ತೆ, ವಿಶೇಷವಾದಂತ ಒಂದು ಶಿಬಿರ ಇರುತ್ತೆ. ಆ ಒಂದು ಶಿಬಿರದಲ್ಲಿ ನೀವು ಬಂದು ನೀವು ಅಟೆಂಡ್ ಮಾಡ್ತು ಅಂತಂದ್ರೆ ಇನ್ನಷ್ಟು ಈ ತರ ವಿಚಾರಗಳು, ಮುದ್ರೆಗಳು, ಪ್ರಾಣಾಯಾಮ ಮತ್ತೆ ಧ್ಯಾನಗಳನ್ನ ಮತ್ತೆ ಮಂತ್ರಗಳನ್ನ ನಾವು ನಿಮ್ಗೆ ಹೇಳ್ಕೊಡ್ಬೋದು. ಆ ರೀತಿ ಒಂದು ವಿಚಾರಗಳು ಇರುತ್ತೆ. ಅದಕ್ಕೋಸ್ಕರ ನೀವೇನ್ ಮಾಡಿ, ಪಂಕಜ ಮುದ್ರೆಯನ್ನ ಮಾಡಿ. ಈ ಒಂದು ಪಂಕಜ ಮುದ್ರೆ ತುಂಬಾ ಶ್ರೇಷ್ಠವಾದ. ಇದನ್ನ 20 ನಿಮಿಷ 20 ದಿನ ನೀವು ಮಾಡ್ತು ಅಂತಾರೆ, ನಾನು ಎಲ್ಲಾರು ನಮ್ಮ ಸ್ಟೂಡೆಂಟ್ಸ್ಗೆಲ್ಲ ಹೇಳ್ತಾ ಇರ್ತೀನಿ, ನೀವು ಐಶ್ವರ್ಯರೇ ಆಗ್ಬೋದು ಅಂತ ಹೇಳ್ಬೋದು. ಅಷ್ಟು ಅಂದವಾಗಿ ನೀವು ಕಾಣ್ತೀರಾ, ಅಷ್ಟು ಚಂದವಾಗಿ ನೀವು ಕಾಣಿಸ್ತೀರಾ. ಪ್ರತಿದಿನ ನೀವೇನ್ ಮಾಡೋದು, 20 ನಿಮಿಷ ಪಂಕಜ ಮುದ್ರೆಯನ್ನ ನೀವು ಮಾಡ್ತು ಅಂತಂದ್ರೆ ಅದ್ಭುತವಾದ. ಮತ್ತೆ ಪ್ರತಿ ಶುಕ್ರವಾರ ಈ ಮಂತ್ರವನ್ನ ನೀವು ದಿನ ಹೇಳ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಪ್ರತಿ ಶುಕ್ರವಾರ ಪಂಕಜ ಮುದ್ರೆ ಇಟ್ಕೊಂಡು 20 ನಿಮಿಷಗಳ ಕಾಲ ಓಂ ಲಂ ಲಕ್ಷ್ಮಿಯೇ ನಮಃ ಅಂತ ಹೇಳಿ ನಿಮ್ಗೆ ಲಕ್ಷ್ಮೀ ವಲಯದಲ್ಲಿ ಎರಡು ಮಾತಿಲ್ಲ ಅಂತ ಹೇಳ್ಬೋದು.
ಗುರೂಜಿ, ಇವತ್ತಿನ ಸಂಚಿಕೆಯಲ್ಲಿ ಬಹಳಷ್ಟು ವಿಚಾರಗಳನ್ನ ತಿಳಿಸಿಕೊಟ್ರಿ, ಧನ್ಯವಾದಗಳು.
ನಮಸ್ತೆ.
ಇನ್ನು ವೀಕ್ಷಕರೇ, ನೀವು ಗುರೂಜಿಯನ್ನ ನೇರವಾಗಿ ಭೇಟಿಯಾಗಬೇಕು, ಹಾಗೆ ಶಿಬಿರವನ್ನ ಮಾಡ್ತಿದ್ದಾರೆ, ಅದರಲ್ಲಿ ಪಾಲ್ಗೊಳ್ಬೇಕು ಅಂದ್ರೆ ನಿಮ್ಮ ಟಿವಿ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಿರುವಂತಹ ನಂಬರ್ಗೆ ಕರೆ ಮಾಡಿ ರಿಜಿಸ್ಟ್ರೇಷನ್ ಮಾಡಿಕೊಂಡು ಗುರೂಜಿಯವರನ್ನ ನೇರವಾಗಿ ಭೇಟಿಯಾಗಬಹುದು. ಇದೇ ಈ ಹೊತ್ತಿನ ವಿಶೇಷ adrushta darpana. ತಾಜಾ ಸುದ್ದಿಗಾಗಿ ನೋಡ್ತಾ ಇರಿ ಕಸ್ತೂರಿ ನ್ಯೂಸ್ 24.